ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತ ಅಂದರೆ ಈಗ ಈಗ ಕಾಣಿಸ್ತಿರೋ ನಂಬರ್ಗೆ ನೀವು ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಚೆನ್ನಾಗಿರೋವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋಲ್ಲ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ನ ಗಾಡಿ ಓನರ್ ನಂಬರ್ ಅಂದ್ಕೊಂಡು ಕಾಲ್ ಮಾಡ್ತಾಯಿದ್ರು, ಹಂಗಾಗಿ ಹೇಳ್ತಿದ್ದೀನಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ಸಂಪರ್ಕಿಸಿ ಅಂತೇಳಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
eeco ಗಾಡಿ.
Maruti van, eeco ವ್ಯಾನಾ?
eeco van, ಹೌದು. ಎರಡು ಸಾವಿರ ಹತ್ತರದ್ದು.
ಓಕೆ, ಯಾವ? ಎರಡು ಸಾವಿರದ ಹತ್ತು.
ಎರಡು ಸಾವಿರದ ಹತ್ತು.
ಓನರ್ ಎಷ್ಟಾಗಿದೆ ಸರ್?
ಓನರ್ ಮೂರು.
ಓಕೆ, ಕಿಲೋಮೀಟ್ರು?
ಕಿಲೋಮೀಟ್ರ್ ಒಂದು ಇಪ್ಪತ್ತೈದು, ಒಂದು ಇಪ್ಪತ್ತೆಂಟಾಗಿದೆ.
ಒಂದು ಲಕ್ಷ ಇಪ್ಪತ್ತೆಂಟು.
ಹೌದೌದು.
ಓಕೆ, ಪೆಟ್ರೋಲ್ ಒಂದೇನಾ?
Petrol petrol.
Okay, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
Five seater, A C ಉಂಟು.
ಫೈವ್ ಸೀಟ್ರು, ಎ ಸಿ ಇದೆ.
ಹೌದೌದು, ಮತ್ತು ಸಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಸೀಟ್ ಉಂಟು.
ಓಕೆ, ಅಂದರೆ ಇನ್ನೂ ಎಕ್ಸ್ಟ್ರಾ ಆಲ್ಟ್ರ್ ಮಾಡಿಸಿದಾರೆ?
ಆಯ್ತು, ಮಾಡಿಸಿದ್ದಾರೆ.
ಓಕೆ, ಗಾಡಿದು ಟೈರ್ ಪರ್ಸೆಂಟೇಜ್ ಎಲ್ಲ?
ಹಾಂ, ಒಳ್ಳೆದುಂಟು, ಏಯ್ಟಿ ಪರ್ಸೆಂಟ್ ಉಂಟು.
ಓಕೆ, ಗಾಡಿ ಕಂಡೀಷನ್ನು?
ಹಾಂ, ಕಂಡೀಷನ್ ಉಂಟು ಗಾಡಿ.
ಡಾಕ್ಯುಮೆಂಟ್ಸು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್, ಎಫ್ ಸಿ ಫ್ರೆಶ್ ಇಪ್ಪತ್ತೊಂಬತ್ತು ತನಕ ಉಂಟು.
ಹ್ಞೂ ಹ್ಞೂ
ಇನ್ಸೂರೆನ್ಸ್ ಫ್ರೆಶ್, ಎಲ್ಲ ಫ್ರೆಶ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಒರಿಜಿನಲಲ್ಲಿ.
ಓಕೆ ಸರ್, ಏನಾದರೂ ಟಿಂಕರ್ ಕೆಲಸ ಆ ಥರ ಏನಾದರೂ?
ಏನಿಲ್ಲ, ಏನಿಲ್ಲ ಸರ್.
ಇಂಜಿನ್ ಕೆಲಸ?
ಏನಿಲ್ಲ, ಏನಿಲ್ಲ.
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 ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸು?
ಸ್ಪೀಕರ್ ಒಂದೆರಡು ಉಂಟು ಅಷ್ಟೇ.
ಹ್ಞೂ, ಇನ್ನೆಲ್ಲ ಶೋರೂಮ್ ಫಿಟ್ಟಿಂಗೆ?
ಹಾಂ, ಶೋರೂಮ್ ಫಿಟ್ಟಿಂಗ್.
ಓಕೆ.
ಟೇಪ್ ಇಲ್ಲ, ಟೇಪ್ ಇದ್ದದ್ದು ಹಾಳಾಗಿದೆ, ಸ್ಪೀಕರ್ ಎರಡು ಉಂಟು.
ಹಾಂ ಹಾಂ ಓಕೆ.
ಕೇರಿಯರ್ ಉಂಟು. ಹಾಂ.
ಸೀಟು ಎಲ್ಲ ಚೆನ್ನಾಗಿದಾವ?
ಹಾಂ, ಸೀಟಲ್ಲಿ ಚೆನ್ನಾಗಿದೆ.
ಓಕೆ, ಗಾಡಿ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಒರ್ಜಿ ಒರಿಜಿನಲ್ ಒರಿಜಿನಲ್ ಉಂಟು ಎಲ್ಲ.
ಓಕೆ, ಗಾಡಿ ಇರೋ ಲೊಕೇಶನ್ ಸರ್ ಇದು?
ಇದು ಮುಲ್ಕಿ.
ಎಲ್ಲಿ ಬರುತ್ತೆ ಸರ್ ಇದು?
ಮ udupi ಯಿಂದ ಮುಂದೆ ಉಡು ಮುಲ್ಕಿ ಮುಲ್ಕಿ ಅಂತ, ಮಂಗಳೂರಿಂದ ಮಿಡ್ಲ್.
ಓಕೆ, ಗಾಡಿ ರೇಟ್ ಏನು ಹೇಳ್ತೀರಾ?
ಅದು ಎರಡು ಎಪ್ಪತ್ತು ಹೇಳ್ತೇನೆ ಸರ್.
ಎರಡು ಲಕ್ಷ ಎಪ್ಪತ್ತು ಸಾವಿರ?
ಹೌದು.
ಕಡಿಮೆ ಅಂದ್ರೆ?
ಸ್ವಲ್ಪ ಹೆಚ್ಚು ಕಡಿಮೆ ಬರ್ಬೋದು.
ಓಕೆ, ಒಟ್ಟು ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀರಾ?
ಹಾಂ, ಸಿ ಸಿ ತೆಗೆದು ಕೊಡೋದು.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಇಲ್ಲ?
ಇದೇ ನಂಬರ್, ಇದೇ ನಂಬರ್ ಸರ್.
ಸರಿ ಸರ್, ಓಕೆ.